মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಇಪ್ಪತ್ತಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ತಮ್ಮ ಉಪನ್ಯಾಸದಲ್ಲಿ ಹೇಳ್ತಾ ಇದ್ರು, ಬೌದ್ಧ ಧರ್ಮ ಬೌದ್ಧ ಧರ್ಮ ಹೇಗೆ ನಡೆದು ಬಂತು, ಅದರಿಂದ ಆದಂತಹ ಪ್ರಭಾವ, ಹಿಂದೂ ಧರ್ಮಕ್ಕೂ ಬೌದ್ಧ ಧರ್ಮಕ್ಕೂ ಇರುವಂತಹ ಸಂಬಂಧ ಪರಸ್ಪರ ಹೇಗೆ ನಡ್ಕೊಂಡು ಬಂತು ಅನ್ನೋದನ್ನು ಸ್ವಾಮೀಜಿ ವಿಶ್ಲೇಷಣಾತ್ಮಕವಾಗಿ ತಿಳಿಸ್ತಾ ಇದ್ರು. ಹಾಗೆ ಹೇಳ್ತಿದ್ರು, ಬ್ರಾಹ್ಮಣರ ಪಾಂಡಿತ್ಯ ಹಾಗೆ ತತ್ವ ಇಲ್ದಲೆ ಬೌದ್ಧರು ನಿಲ್ಲೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಬುದ್ಧ ದೇವನ ಹೃದಯವಿಲ್ದಲೆ ಬ್ರಾಹ್ಮಣರು ಕೂಡ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಬೌದ್ಧರಿಗೂ ಬ್ರಾಹ್ಮಣರಿಗೂ ಉಂಟಾದಂತಹ ಭಿನ್ನಾಭಿಪ್ರಾಯ ಭರತಖಂಡದ ಅವನತಿಗೆ ಕಾರಣವಾಯಿತು ಅನ್ನೋದು ಸ್ವಾಮೀಜಿ ವಿಶ್ಲೇಷಿಸಿ ಹೇಳ್ತಿರುವಂಥದ್ದು. ಹಾಗೆ ಹೇಳಿದ್ರು. ಹಾಗಾಗಿ ಇವತ್ತು ಭಾರತದಲ್ಲಿ ಮೂವತ್ತು ಕೋಟಿ ಭಿಕ್ಷುಕರಿದ್ದಾರೆ. ಹಾಗೆ ಕಳೆದ ಸಾವಿರ ವರ್ಷದಿಂದಲೂ ಕೂಡ ಅದು ತನ್ನನ್ನು ಗೆದ್ದವರಂತಹ ಗುಲಾಮರಾಗುವುದು. ಹಾಗಾಗಿ ಈಗಲಾದರೂ ಬ್ರಾಹ್ಮಣರ ಅದ್ಭುತ ಧೀಶಕ್ತಿಯ ಜೊತೆ ಜೊತೆಗೆ ಈ ಮಹಾಗುರುವಾದಂತಹ ಬುದ್ಧ ಭಗವಂತನ ಪ್ರೇಮ, ಮತ್ತೊಬ್ಬರಿಗಾಗಿ ಮರುಗುವಂತಹ ಆ ವಿಶ್ವಾನುಕಂಪ ಶಕ್ತಿ, ಇವುಗಳನ್ನು ಒಂದುಗೂಡಿಸ್ಕೊಳ್ಳೋಣ ಅಂತ. ಈಗ ಅದರ ಮುಂದುವರೆದ ಭಾಗ. ಹೀಗೆ ಸಮ್ಮೇಳನದ ಅಧಿಕೃತ ಸಭೆಗಳೆಲ್ಲದರಲ್ಲೂ ಕೂಡ, ವೈಜ್ಞಾನಿಕ ವಿಭಾಗದ ಸಭೆಗಳಲ್ಲೂ ಅಷ್ಟೇ ಅಲ್ಲದೆ ಸ್ವಾಮೀಜಿ ಶಿಕಾಗೋದ ಇತರ ಹಲವಾರು ಸ್ಥಳಗಳಲ್ಲಿ ಉಪನ್ಯಾಸಗಳನ್ನ ಕೊಟ್ಟರು. ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿನಂದು ಅವರು ಅಲ್ಲಿನ ಮೂರನೇ ಯೂನಿಟೇರಿಯನ್ ಚರ್ಚ್ ಅನ್ನುವಂಥ ಜಾಗದಲ್ಲಿ ಭಗವತ್ ಪ್ರೇಮ ಅನ್ನೋ ವಿಷಯದ ಬಗ್ಗೆ ಮಾತನಾಡಿದ್ರು. ಹಾಗೆ ಸಮ್ಮೇಳನದ ಮತ್ತೊಂದು ಅಂಗವಾಗಿರುವಂಥ ವಿಶ್ವ ಧಾರ್ಮಿಕ ಏಕತಾ ಸಭೆ ಅಂದರೆ ಯೂನಿವರ್ಸಲ್ ರಿಲಿಜಿಯಸ್ ಯೂನಿಟಿ ಕಾಂಗ್ರೆಸ್, ಅಲ್ಲೂ ಕೂಡ ಅವರೊಮ್ಮೆ ಮಾತನಾಡಿದ್ರು. ಈ ಉಪನ್ಯಾಸಗಳ ಜೊತೆಗೆ ಅನೇಕ ಸತ್ಕಾರ ಕೂಟಗಳಲ್ಲೂ ಸಮಾರಂಭಗಳಲ್ಲೂ ಅನೌಪಚಾರಿಕ ಭಾಷಣಗಳನ್ನ ಮಾಡಿದ್ರು. ತನ್ಮೂಲಕ ಅವರಿಗೆ ಅಮೆರಿಕದ ಹಾಗೆ ಇತರ ರಾಷ್ಟ್ರಗಳ ಅಸಂಖ್ಯ ಗಣ್ಯ ವ್ಯಕ್ತಿಗಳ ಹಾಗೆ ಪ್ರತಿಷ್ಠಿತರ ಪರಿಚಯ ಆಯಿತು ಅಂತ ಕೂಡ ಹೇಳ್ಬೋದು. ಸಮ್ಮೇಳನದ ಪ್ರಾರಂಭದ ರಜೆ ಅಥವಾ ಸಮ್ಮೇಳನದ ಪ್ರಾರಂಭವಾದಂತಹ ಸಂಜೆ ವಿದೇಶಿಯ ಪ್ರತಿನಿಧಿಗಳಾಗಿ Reverend G H Burroughs G H Burroughs ಅವರು ಸತ್ಕಾರ ಕೂಟವನ್ನು ಏರ್ಪಾಟ್ ಮಾಡಿದರು.
ವಿಶಾಲವಾದಂತಹ ಬಂಗ್ಲೆಯೊಂದರಲ್ಲಿ ಅದ್ಧೂರಿಯ ಸಮಾರಂಭ ಏರ್ಪಾಟಾಗಿತ್ತು. ಅಲ್ಲಿನ ಕೋಣೆಗಳು ಹಲವಾರು ದೇಶಗಳ ನೂರಾರು ಧ್ವಜಗಳಿಂದ ಅಲಂಕೃತವಾಗಿತ್ತು. ಮಾರನೇ ದಿನ ಸಮ್ಮೇಳನದ ಅಧ್ಯಕ್ಷರಾದಂತಹ ಚಾರ್ಲ್ಸ್ ಬಾನಿಯವರು ತಮ್ಮ ಸ್ಥಾನಕ್ಕೆ ಅನುಸಾರವಾಗಿ ಆರ್ಟ್ ಇನ್ಸ್ಟಿಟ್ಯೂಟಲ್ಲಿ ಒಂದು ಬಾರಿ ಸಾರ್ವಜನಿಕ ಸಮಾರಂಭವನ್ನೇ ವ್ಯವಸ್ಥೆ ಮಾಡಿಬಿಟ್ರು. ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಕೊಲಂಬಿಯನ್ ಮೇಳದ ಮಹಿಳಾ ನಿರ್ವಾಹಕರ ಒಕ್ಕೂಟದ ಅಧ್ಯಕ್ಷಿಣಿಯಾಗಿದ್ದಂಥ ಶ್ರೀಮತಿ ಪಾಟರ್ ಪಾಮರ್ ಅನ್ನುವಂಥವರು ಸಮ್ಮೇಳನದ ಪ್ರತಿನಿಧಿಗಳಾಗಿ ಸ್ವಾಗತ ಸಮಾರಂಭವನ್ನು ನಡೆಸ್ಕೊಟ್ರು. ಅವತ್ತು ಅತಿಥೇಯರ ಕೋರಿಕೆಯ ಮೇರೆಗೆ ಪ್ರತಿನಿಧಿಗಳೆಲ್ಲರೂ ಕೂಡ ತಮ್ಮ ತಮ್ಮ ರಾಷ್ಟ್ರದ ಮಹಿಳೆಯರ ಸ್ಥಾನಮಾನಗಳ ಬಗ್ಗೆ ಬಂದು ಮಾತನಾಡಿದ್ರು. ಸ್ತ್ರೀ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅಥವಾ ಚಳುವಳಿ ಅನ್ನುವಂಥದ್ದು ಅಲ್ಲಿ ಅಮೆರಿಕಾದಲ್ಲಿ ಪೂರ್ಣ ರಭಸದಿಂದ ಸಾಕ್ತಿದ್ದಂಥ ದಿನ ಅದು. ಭಾರತ ಒಂದು ಅನಾಗರಿಕ ರಾಷ್ಟ್ರ ಅಂತ ಭಾವಿಸಿದ್ದಂಥ ಅಮೆರಿಕನ್ನರು ಸಹಗಮನ ಮುಂತಾದ ದುಷ್ಟ ಪದ್ಧತಿಗಳ ಬಗ್ಗೆ ಅತಿಶಯೋಕ್ತಿಪೂರ್ಣವಾದಂಥ ವಿಕೃತ ವರದಿಗಳನ್ನು ಕೇಳಿ ಮತ್ತಷ್ಟು ಭಯಂಕರವಾದಂತಹ ಚಿತ್ರವೊಂದನ್ನು ಕಲ್ಪಿಸ್ಕೊಂಡ್ಬಿಟ್ಟಿದ್ರು. ಸ್ತ್ರೀ ಸ್ವಾತಂತ್ರ್ಯ ಚಳುವಳಿಯ ಬೆಂಬಲಿಗರಂತೂ ಭಾರತೀಯ ಸ್ತ್ರೀಯರ ಬಗ್ಗೆ ತೀವ್ರ ಕಳಕಳಿ ಇತ್ತು. ಮುಖ್ಯವಾಗಿ ಹೇಳಬೇಕು ಅಂದರೆ ಈ ಹಿಂದೆ ಹೇಳಿದಂತಹ ರಮಾಬಾಯಿ ಇರ್ಬೋದು, ಹಾಗೆ ಅವಳ ಹಿಂಬಾಲಕರು ಇಂತಹ ಪರಿಸ್ಥಿತಿಗಳನ್ನು ಚಂದ ಮಾಡಿ ನಿರ್ಮಾಣ ಮಾಡಿ ಅದನ್ನು ಸ್ವಾರ್ಥ ಉದ್ದೇಶಗಳಿಗೆ ಬಳಸ್ಕೊಂಡು ಹಣ ಮಾಡ್ಕೋತಿದ್ರು. ಜನರ ಮನಸ್ಸಿನಿಂದ ಇಂತಹ ವಿಕೃತ ಕಲ್ಪನೆಗಳೆಲ್ಲದನ್ನು ದೂರ ಮಾಡುವಂಥ ಕೆಲಸ ಈಗ ಸ್ವಾಮಿ ವಿವೇಕಾನಂದರ ಹೆಗಲೇರಿದೆ. ಹಾಗಾಗಿ ಸ್ವಾಮೀಜಿ ಅಮೆರಿಕಾದಲ್ಲಿ ಎಲ್ಲೆಲ್ಲಿ ಹೋದರೂ ಕೂಡ ಭಾರತೀಯ ಸ್ತ್ರೀಯರ ಬಗ್ಗೆ ಮಾತನಾಡೋ ಹಾಗೆ ಬೇಡಿಕೆ ಬರ್ತಿತ್ತು. ಶ್ರೀಮತಿ ಪಾಮರ್ ಏರ್ಪಡಿಸಿದ್ದಂಥ ಸಮಾರಂಭದಲ್ಲಿ ಸ್ವಾಮೀಜಿ ಶ್ರೋತೃಗಳ ಮುಂದೆ ಭಾರತೀಯ ಮಹಿಳೆಯರ ವಾಸ್ತವಿಕ ಚಿತ್ರವನ್ನು ತೆರೆದಿಟ್ರು. ಹಿಂದೂ ಸಂಸ್ಕೃತಿಯಲ್ಲಿ ಮಹಿಳೆಗೆ ಮೀಸಲಾಗಿರುವಂತಹ ಉನ್ನತ ಸ್ಥಾನಮಾನವನ್ನು ವಿವರಿಸಿ ತಿಳಿಸ್ಕೊಟ್ರು. ಶಿಕಾಗೋ ನಗರದ ಹಾಗೆ ಅನೇಕ ಗಣ್ಯ ನಾಗರಿಕರು ಹಾಗೆ ಕ್ರೈಸ್ತ ಧರ್ಮಾಧಿಕಾರಿಗಳು ಏರ್ಪಾಟ್ ಮಾಡಿದಂತಹ ಸಂದರ್ಭಗಳಲ್ಲಿ ಸಹ ಪ್ರತಿನಿಧಿಗಳೊಂದಿಗೆ ಸ್ವಾಮೀಜಿ ಭಾಗವಹಿಸಿದರು. ಈ ಎಲ್ಲ ಈ ಎಲ್ಲ ಸತ್ಕಾರ ಕೂಟಗಳಲ್ಲಿ ಕೂಡ ಆಕರ್ಷಣೆಗೆ ಕೇಂದ್ರವಾಗಿದ್ದವರು ಅಂತಂದರೆ ಯಾವುದು? ಅವರೇ ಅನ್ನೋದು, ಅಂದರೆ ಸ್ವಾಮೀಜಿನೇ ಕೇಂದ್ರ ಕೇಂದ್ರವಾಗಿದ್ದರು ಅನ್ನೋದನ್ನು ಪತ್ರಿಕಾ ವರದಿಗಳಿಂದ ತಿಳಿದು ಬಂತು. ಸಮ್ಮೇಳನದ ಅಧಿಕೃತ ಸಭೆಗಳಲ್ಲಿ ಸ್ವಾಮೀಜಿ ಅದೆಷ್ಟೋ ಬಾರಿ ಅನೌಪಚಾರಿಕ ಭಾಷಣಗಳನ್ನು ಮಾಡ್ತಿದ್ರು. ಜನರ ಬೇಡಿಕೆಯ ಮೇರೆಗೆ ಯಾವಾಗಲೂ ಸ್ವಾಮೀಜಿಗೆ ನಿಗದಿತವಾದಂತಹ ಅರ್ಧ ಗಂಟೆಗಿಂತ ಹೆಚ್ಚಿನ ಕಾಲಾವಕಾಶ ಕೊಡ್ತಿದ್ರು. ಅಲ್ದಲೆ ಅಷ್ಟೇ ಅಲ್ದಲೆ ಹಿಂದೆನೆ ಹೇಳಿರೋ ಹಾಗೆ ಸಭೆಯ ಕಣ್ಮಣಿಯಾಗಿದ್ದಂತಹ ಅವರ ಭಾಷಣವನ್ನು ಯಾವಾಗಲೂ ಅಧಿವೇಶನದ ಕಡೆಯಲ್ಲಿ ಇಡ್ತಿದ್ರು. ಯಾಕೆ? ಎಲ್ಲರೂ ಬೇರೆಲ್ಲ ಉಪನ್ಯಾಸಗಳಿಗಿರಲಿ ಅನ್ನೋದು ಅದರ ಉದ್ದೇಶ.
ಬಾಸ್ಟನ್ ಈವ್ನಿಂಗ್ ಟ್ರಾನ್ಸ್ಕ್ರಿಪ್ಟ್ ಅನ್ನುವಂಥ ಪತ್ರಿಕೆ ಈ ಬಗ್ಗೆ ವರದಿ ಮಾಡ್ತಾ ಬರೆಯುತ್ತೆ ವಿವೇಕಾನಂದರ ಬಗ್ಗೆ. ವಿವೇಕಾನಂದರು ತಮ್ಮ ಭಾವನೆಗಳ ವೈಭವದಿಂದಲೂ ಅದ್ಭುತ ಆಕಾರದಿಂದಲೂ ಸಮ್ಮೇಳನದ ಕಣ್ಮಣಿಯಾಗ್ಬಿಟ್ಟಿದ್ದಾರೆ. ಅವರು ವೇದಿಕೆಯ ಮೇಲೆ ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋದರೆ ಸಾಕು, ಕರತಾಡನ ಹೇಳಕ್ ಬರೋದಷ್ಟು ಬರುತ್ತೆ. ಆದರೆ ಸಾವಿರಾರು ಜನ ಈ ಬಗ್ಗೆ ಮೆಚ್ಚುಗೆಯನ್ನ ಅಹಂಕಾರದ ಲೇಷವೂ ಇಲ್ದಲೇ ಇರುವಂತಹ ಶಿಶು ಸಹಜ ಸಂತೃಪ್ತಿಯಿಂದ ಸ್ವೀಕರಿಸ್ತಾರೆ. ಬಡತನ ಹಾಗೆ ಅನಾಮಧೇಯ ಸ್ಥಿತಿಯಿಂದ ಒಮ್ಮೊಮ್ಮೆಗೆ ಸಮೃದ್ಧಿ ಹಾಗೂ ಪ್ರಖ್ಯಾತಿಗೆ ಏರುವಂತಾದದ್ದು ಈ ವಿನಮ್ರ ಬ್ರಾಹ್ಮಣ ಸನ್ಯಾಸಿಗೆ ಬಹಳ ವಿಚಿತ್ರವಾದ ಅನುಭವ ಆಗಿರಬೇಕು ಅಂತ ಆ ಪತ್ರ ಬಾಸ್ಟನ್ ಈವ್ನಿಂಗ್ ಟ್ರಾನ್ಸ್ಕ್ರಿಪ್ಟ್ ಅನ್ನುವಂತಹ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ. ಜೈನ ಧರ್ಮದ ಪ್ರತಿನಿಧಿಯಾಗಿದ್ದಂತಹ ವೀರ್ ಚಂದ್ ಗಾಂಧಿ ಅನ್ನುವಂಥವ್ರು ಸ್ವಾಮೀಜಿಯ ಜನಪ್ರಿಯತೆಯನ್ನು ನೆನಪಿಸ್ಕೊಂಡು ಒಂದು ಕಡೆ ಹೇಳ್ತಾರೆ, ಸರ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಒಬ್ಬ ಪ್ರಖ್ಯಾತ ವಾಗ್ಮಿ ಅಂದರೆ ಸ್ವಾಮೀಜಿ ತನ್ನ ಭಾಷಣವನ್ನು ಮುಗಿಸದ ಮೇಲೆ ಕೊಲಂಬಸ್ ಹಾಲಲ್ಲಿ ಸೇರಿದ್ದಂಥ ಸಭಿಕರ ಪೈಕಿ ಕೆಲವೊಮ್ಮೆ ಮೂರನೆಯ ಎರಡಷ್ಟು ಜನ ಎದ್ದು ಮನೆಗೆ ಹೊರಟು ಬಿಡ್ತಿದ್ರು. ಅಲ್ದಲೇ ಇನ್ನೂ ಕೆಲವು ಭಾರತೀಯ ಪ್ರತಿನಿಧಿಗಳನ್ನು ಸಮ್ಮೇಳನದ ಅಧಿಕಾರಿಗಳು ಜನರನ್ನ ಹಿಡಿದಿಡೋದಕ್ಕೆ ಅಂತ ಉಪಯೋಗಿಸ್ಕೊಳ್ತಿದ್ರು. ಹಾಗಾಗಿ ಸಾವಿರಾರು ಜನ ವಿಧಿ ಇಲ್ದಲೆ ಕುಳಿತುಕೊಳ್ತಿದ್ರು. ಕ್ರೈಸ್ತರ ದೀರ್ಘ ಶುಷ್ಕ ಭಾಷಣಗಳನ್ನು ಕೇಳಬೇಕಾಗಿ ಬರ್ತಿತ್ತು. ತಮಗೆಲ್ಲ ಈ ಭಾಷಣಗಳು ಇಷ್ಟ ಇಲ್ಲ ಅಂತ ಜನರು ಸ್ಪಷ್ಟವಾಗಿ ತೋರ್ಪಡಿಸ್ತಿದ್ರು. ಹಾಗಿದ್ದು ಕೂಡ ಮುಂದಿನ ಭಾಷಣಕಾರರು ತಮ್ಮ ನೆಚ್ಚಿನ ನಾಯಕನಾದಂಥ ವಿವೇಕಾನಂದರೇ ಇರಬಹುದು ಅಂತ ಊಹಿಸಿ ಆಶಿಸಿ ಗೊಣಕೊಳ್ ಗುಣ್ ಗೊಣಗಿಟ್ಕೊಳ್ತಾ ಕುಳಿತುಕೊಳ್ತಿದ್ರು ಅಂತ. ಹೀಗೆ ಅಮೇರಿಕಾದ ಅನೇಕ ಪ್ರಮುಖ ಪತ್ರಿಕೆಗಳಾದಂಥ ಪತ್ರಿಕೆಗಳಾಗಿದ್ದಂಥ ರುತ್ಫೋರ್ಡ್ ಅಮೇರಿಕನ್ ಇರ್ಬೋದು, ಪ್ರೆಸ್ ಆಫ್ ಅಮೇರಿಕಾ ಇರ್ಬೋದು, ಇಂಟೀರಿಯರ್ ಶಿಕಾಗೋ ಇರ್ಬೋದು, ಶಿಕಾಗೋ ಟ್ರಿಬ್ಯೂನ್ ಇರ್ಬೋದು, ಅಥವಾ ಶಿಕಾಗೋ ಇಂಟರ್ ಓಸನ್ ಅಥವಾ ಓಷನ್ ಮೊದಲಾದವುಗಳೆಲ್ಲವೂ ಕೂಡ ಸ್ವಾಮೀಜಿಯ ಬಗ್ಗೆ ಶ್ಲಾಘನೆಯ ಮಾತುಗಳನ್ನು ಧಾರಾಳವಾಗಿ ಬರಿತಾ ಇತ್ತು. ಸುಪ್ರಸಿದ್ಧ ಪತ್ರಿಕೆಗಳಲ್ಲಿ ಸ್ವಾಮೀಜಿಯವರ ಭಾಷಣಗಳನ್ನ ವಿವರಪೂರ್ಣ ವರದಿಗಳು ಪ್ರಕಟವಾಗ್ತಿತ್ತು. ನ್ಯೂಯಾರ್ಕಿನ ಕ್ರಿಟಿಕ್ ಅನ್ನುವಂಥ ಪತ್ರಿಕೆ ಅವರನ್ನ ದೈವದತ್ತ ವಾಗ್ಮಿ ಅಂತ ಕೂಡ ಕೊಂಡಾಡ್ತು. ರಿವ್ಯೂ ಆಫ್ ರಿವ್ಯೂಸ್ ಪತ್ರಿಕೆ ಸ್ವಾಮೀಜಿಯ ಭಾಷಣಗಳನ್ನು ಶ್ರೇಷ್ಠ ಹಾಗೆ ಉದಾತ್ತ ಅಂತ ಪ್ರೀತಿಯಿಂದ ವರ್ಣಿಸಿ ಬರೀತು. ಹದಿನೇಳು ದಿನಗಳ ಸುದೀರ್ಘ ಅಧಿವೇಶನಗಳ ನಂತರ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಸರ್ವಧರ್ಮ ಸಮ್ಮೇಳನ ಮುಕ್ತಾಯ ಆಯಿತು.
ಅವತ್ತಿನ ಸಮಾರಂಭ ಅತ್ಯಂತ ಉತ್ಸಾಹಪೂರ್ಣ ವಾತಾವರಣದಿಂದ ಕೂಡಿತ್ತು. ಎರಡು ಮುಖ್ಯ ಸಭಾಂಗಣಗಳಲ್ಲಿ ಏಳು ಸಹಸ್ರಕ್ಕೂ ಹೆಚ್ಚಿನ ಜನ ತುಂಬಿಟ್ಟಿದ್ರು. ಅವತ್ತಿನ ಸಭೆಯಲ್ಲಿ ಪ್ರತಿನಿಧಿಗಳು ಸಮ್ಮೇಳನದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು, ಆಶೋತ್ತರಗಳನ್ನು ವ್ಯಕ್ತಪಡಿಸಿದ್ರು. ಅವತ್ತು ಸ್ವಾಮೀಜಿ ಮತ್ತೊಂದು ಸಲ ಅತ್ಯಂತ ಶ್ರೇಷ್ಠವೂ ಪರಿಣಾಮಕಾರಿಯೂ ಆಗಿದ್ದಂತಹ ಭಾಷಣವನ್ನ ಮಾಡಿದ್ರು. ಏನನ್ನ ಹೇಳಿದ್ರು ಆ ಭಾಷಣದಲ್ಲಿ ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.